ಒಟ್ಟು ಈ ಒಂದು ಹೋರಾಟ ಏನ್ ಮಾಡ್ತಾ ಇದ್ದಾರೆ, ಅವರು ಅಂದ್ಕೊಂಡಿದ್ದು ಅಥವಾ ಅವರು ಇವರು ತಿದ್ದುಕೊಂಡು ಸರಿ ಹೋಗ್ಬಿಡ್ತಾರೆ ಅನ್ನೋ ಅನ್ನೋ ರೀತಿ.
ಹ್ಮ್ ಹ್ಮ್ ಹ್ಮ್
ಈಗ ಅದೇ ರೀತಿಯಾಗಿ ಕೆಲವೊಂದಿಷ್ಟು ಜನ ಈ Viru jamakandi ಅವ್ರ ಜೊತೆನೂ ಬೇರೆ ಕಲಾವಿದರು ಕೂಡ ಪ್ರತಿಕ್ರಿಯೆ ಮಾಡಿದ್ರು.
ಹ್ಮ್ ಹ್ಮ್
ಆದ್ರೆ ಅವ್ರದ್ದು ಯಾರ್ದು ಕೂಡ ಹೆಸರು ತಗೊಂಡಿಲ್ಲ.
ಬರೋಬರಿ. ಹಾ.
ನಾನು ಕೂಡ ಇಲ್ಲಿ ಹೆಸರು ತಗೊಳಲ್ಲ ಈ ಸಂದರ್ಭಕ್ಕೆ, ಅದು ಸೂಕ್ತ ಅಲ್ಲ ಅಂತ ಕಾಣಿಸುತ್ತೆ.
ಹ್ಮ್ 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 ಹ್ಮ್
ಸೊ ಬೇಡ, ಆ ಅವ್ರದ್ದು ಯಾರ್ದು ಬಗ್ಗೆ ಮಾತನಾಡದೆ Viru jamakandi ಬಗ್ಗೆನೆ music mailari ಬಗ್ಗೆನೆ ಇಷ್ಟೊಂದು ಮಾತನಾಡ್ತಾರೆ ಅಂದ್ರೆ ಏನೋ ಒಂದ್ ಇರ್ಬೋದಲ್ಲ ಅಂತ ನನ್ನ ಪ್ರಶ್ನೆ. ನಾನು ಯಾರ ಪರವಾಗಿನೂ ಮಾತನಾಡ್ತಾ ಇಲ್ಲ, ಹಾಗೆ ಈಗ ಮಾತಾಡ್ತಿದೀನಿ ಅಂತ ತಕ್ಷಣ.
ಅದ್ರ ಅರ್ಥ ಸರ ಈಗ ಹಾ ಇಲ್ಲ ಸರಿ, ನಿಮ್ದು ಈ ಬಕೆಟ್ ಪೇಮೆಂಟ್ ಗಿರಾಕಿ ಅಂತಾರೆ ಇವ್ರು. ನಾನು ಅನ್ನಲ್ಲ, ನನಗೆ ಕಾಲ್ ಮಾಡಿ ಮೆಸೇಜ್ ಹಾಕ್ತಾರ, ಮಹಾರಾಜ ಪೇಮೆಂಟ್ ಗಿರಾಕಿದೆ, ಅದೊಂದು ಯಾವ್ದೋ ಒಂದು ವ್ಯಕ್ತಿ ಕಾಲೆಲ್ಲ ಕೆಲಸ ಮಾಡ್ದಪ್ಪ ಅಂದ್ರೆ ಎಲ್ಲರ ಪೇಮೆಂಟ್ ಸಿಗ್ತದ, ಇದು ಆಸೆ ಈ ಉದ್ದೇಶದಿಂದ ಅವನು ಅಷ್ಟೇ ಮಾತಾಡ್ತಾನ್ರಿ, ಅದ್ರ ಬಿಟ್ರೆ ಬೇರೆ ಉದ್ದೇಶ ಇಲ್ಲ.
ಹ್ಮ್ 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 ಇವಾಗ ನಿಮ್ದು ಕೂಡ ಹೇಳ್ತಿರುವಂತದ್ದು ಏನು, ಈ ಮೈಲಾರಿ ಅವ್ರ ವಿಚಾರಕ್ಕೆ ಬರೋದಾದ್ರೆ ಇನ್ನೇನು ಸ್ವಲ್ಪ ದಿವಸಕ್ಕೆ ರಿಲೀಸ್ ಆಗ್ತಾರೆ ಅನ್ನೋದೊಂದಿಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ರಿ.
ಇವೇ ಸಮಸ್ಯೆ. ಹ್ಮ್ ಹಾ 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 ಹಾ
ಆ, ಅದ್ರ ಬಗ್ಗೆ ಏನ್ ಕ್ಲಾರಿಟಿ ಕೊಡ್ತೀರಿ? ಅಂದ್ರೆ ಈಗಾಗಲೇ ನಿನ್ನೆನೂ ಕೂಡ ನೀವು ಗಮನಿಸಿದ್ರಿ ಅನ್ಕೋತೀನಿ, ನಿನ್ನೆ ಅಷ್ಟೇ ಬೇಲನ್ನ ಕೋರ್ಟು ಹಾ
ಹಂಡ್ರೆಡ್ ಹಾ ರದ್ದು ಮಾಡಿದೆ. ಹಾ ಹಾ ನೋಡ್ಬೇಕು, ಹೋದ್ರೆ ಇನ್ನ ಹತ್ತು ಹನ್ನೆರಡು ದಿವ್ಸ ಬರ್ಬೋದಿಲ್ಲ, ಮೂರ್ ತಿಂಗಳು ಹೋಗುತ್ತೆ ಅಂತ ಅಡ್ವೊಕೇಟ್ ಹೇಳ್ತಾ ಇದಾರೆ.
ಹ್ಮ್
ಕಾದು ನೋಡೋಣ. ತಿಳಿದು ತಿಳಿಲಾರ ತಿಪ್ ತಪ್ಪಾಗಿರ್ಬೋದು, ಆದ್ರೆ ಮಾಡಿ ಮಾಡ್ ಮಾಡ್ಲಾರ್ದೇ ಇರ್ಬೋದು, ಏನೋ ಷಡ್ಯಂತ್ರ ಆಗಿರ್ಬೋದು, ಅದು ದೇವ್ರಿಗೆ ಬಿಟ್ಟು ಕೊಟ್ಟ ವಿಷಯ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಒಬ್ಬ ಅಮಾಯಕ ಒಬ್ಬ ಅಮಾಯಕ ಒಂದು ನ್ಯಾಯ ಕೊಡಿಸುವಂತ ಕೆಲಸ ಸಮಾಜ ಮಾಡಬೇಕು. ಒಂದೇ ಅದಕ್ಕಂತೂ ಕೋರ್ಟ್ ಕಾನೂನು ಅಂತ ಇದೆ. ಇಂಥವ್ರಿಂದ ಒಂದು ಸಮಾಜದ ಒಂದು ಹೆಸರು ಮಾಡಿರ್ತಕ್ಕಂಥ ಒಂದು ವ್ಯಕ್ತಿಗೂ ಕೂಡ ಧಕ್ಕೆ ಆಗ್ತದ. ಇವ್ರು ಆದಷ್ಟು ಸಾವಧಾನ ಇರ್ಬೇಕಂದು ನಾನು ಸಂದೇಶ ಕೊಡ್ತೇನೆ ರೀ.
ಹ್ಮ್ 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 ಅದೇ ಈಗ ಇನ್ನೊಂದಿಷ್ಟು ಜನಗಳು ಏನ್ ಕೇಳ್ತಾರೆ ಅಂದ್ರೆ, ಆ, ಸಹಜವಾಗಿ ನೀವು ಒಂದು ಆ, ಅಧ್ಯಾತ್ಮ ಓದುವಂತ ವ್ಯಕ್ತಿಗಳಾಗಿ ಅಥವಾ ಅಧ್ಯಾತ್ಮವನ್ನ ಅಧ್ಯಯನ ಮಾಡುವಂತ ವ್ಯಕ್ತಿಗಳಾಗಿ, ಸೊ ಎಷ್ಟೋ ಜನ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದಿಷ್ಟು ಮಾಹಿತಿಗಳನ್ನ ಹಂಚ್ಕೊಳ್ತೀರಿ.
ಹ್ಮ್ ಹ್ಮ್
ಏನು ಅಂತಂದ್ರೆ ಇನ್ನೇನ್ ಸ್ವಲ್ಪ ದಿನದಲ್ಲೇ ಅವ್ರು ಹೊರಗೆ ಬರ್ತಾರೆ, ಬೇಲ್ ಸಿಕ್ಬಿಡುತ್ತೆ ಅಂತ ಸಾಕಷ್ಟು ಜನ ಅದನ್ನ ನಂಬ್ಕೊಂಡಿರ್ತಾರೆ.
ಹ್ಮ್ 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 ಹ್ಮ್
ಅದರಲ್ಲೂ ಕೂಡ ನಿಮ್ಮ ಮೇಲೆ ವಿ- ಆ, ಒಂದು ಆ, ಭಕ್ತಿ ಅನ್ನೋದು ಇರುತ್ತೆ ಜನರಿಗೆ. ನಿಮ್ಮನ್ನ ವ್ಯಕ್ತಿ ಅಂತ ನೋಡೋದಕ್ಕಿಂತ ಭಕ್ತಿ ಅಂತ ನೋಡ್ತಿರ್ತಾರೆ ಎಷ್ಟೋ ಜನ.
ಹಾ ಬ ಹಾ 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 ಹ್ಮ್ ಹ್ಮ್
ಬೇರೆಯವರು ಬೇರೆ ತರ ನೋಡಬಹುದು. ಈಗ ಸಹಜವಾಗಿ ನನ್ನ ನೋಡೋದು ಏನಾಗಿ ನೋಡ್ತಾರೆ, ಒಬ್ಬ ಪತ್ರಕರ್ತನಾಗಿ ನೋಡ್ತಾರೆ.
ಬರೋಬರಿ. ಹಾ
ಯಾಕೆ ನಾನ್ ಮಾತನಾಡೋದು ಅಥವಾ ನಾನು ಇದ್ರ ಮೇಲೆ ಆ, ಅಂದ್ರೆ ನಮ್ಮ ಅದನ್ನ ನಾವು ಗಳಿಸ್ಕೊಂಡಿರ್ತಕ್ಕಂಥದ್ದು.
ಹಾ
ಈಗ ನೀವು ಕೂಡ ಒಂದು ಕಾವಿ ಹಾಕಿರ್ತೀರಿ, ಆ, ನಿಮ್ಮದೇ ಆದಂತ ಒಂದು ವೇಷದಲ್ಲಿ ಇರ್ತೀರಿ ಅಂತಂದ್ರೆ ಅದು ನಿಮ್ಮ ಒಂದು ಇದು, ಆ ನಾವು ಅದ್ರ ಬಗ್ಗೆ ಮಾತನಾಡೋದಿಲ್ಲ.
ಹ್ಮ್ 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 ಹಾ ಸರಿ. ಹಾ ಹಾ ಹಾ
ಸೊ ನೀವ್ ಏನೋ ಒಂದು ಹೇಳ್ತೀರಿ ಅಂದಾಗ, ಈಗ ನಾನು ನೀವ್ ಹೇಳಿರುವಂತ ವಿಚಾರವನ್ನ ಹೇಳಿದಾಗ ಅದನ್ನ ಜನ ಬೇರೆ ರೀತಿ ತಗೊಳ್ತಾರೆ.
ಹಾ ಹ್ಮ್ ಹಾ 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 ಹಾ
ಸೊ ನೀವ್ ಹೇಳುವುದನ್ನ, ಈಗ ನಾನು ಹೇಳುವಂತ ವಿಷಯವನ್ನ ನೀವೇ ಹೇಳಿದ್ರು ಅದನ್ನ ಜನ ಬೇರೆ ರೀತಿಯಲ್ಲಿ ತಗೊಳ್ತಾರೆ.
ಹಾ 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 ಹಾ
ಈಗ ನಾನು ಯಾವ್ದೋ ವ್ಯಕ್ತಿ ಅಥವಾ ಈಗ ನಾವಿಬ್ರು ಜೊತೆಗೆ ಇದ್ದೀವಿ ಅಂತ ಅನ್ಕೊಳ್ಳೋಣ, ಯಾವ್ದೋ ಒಬ್ಬ ವ್ಯಕ್ತಿ ತಮ್ಮ ಸಮಸ್ಯೆನ ಹೇಳ್ಕೊತಾನೆ.
ಹಾ
ಸೊ ಏನೂ ಆಗಲ್ಲ, ಒಳ್ಳೇದಾಗತ್ತೆ, ಹೋಗ್ಬಿಡು ಅಂತ ನಾನು ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಆಗ ಅವನು ಅದನ್ನ ಯಾವ ರೀತಿ ತಗೋತಾನೋ, ಈ ಮಾತನ್ನ ನೀವ್ ಹೇಳಿದಾಗ ಅದನ್ನ ಯಾವ ರೀತಿಯಾಗಿ ತಗೋತಾನೋ ಅನ್ನೋದು ನಿಮ್ಗೀಗ ಒಂದು ಪ್ರಶ್ನೆ ಅರ್ಥ ಆಯ್ತು ಅನ್ಕೊಳ್ತೀನಿ.
ಈಗ ನಾ ಅವ್ರಿಗೆ ಹೇಳ್ತಾ ಇದ್ದೀನಿ ಓಪನ್ಲಿ, ಯಾರು ನನ್ನ ಹತ್ರ ಭಕ್ತಿಯಿಂದ ಬರ್ಬೇಕು ವಿನಾ ಅಂಧ ಭಕ್ತಿ ಆಗ್ಬಾರ್ದು.
ಹ್ಮ್ ಅಲ್ಲ ನಾನು ನಾನು ಕೇಳ್ತಾ ಇರೋದು ಈ ಪ್ರಶ್ನೆಯನ್ನ, ಈಗ ಮೈಲಾರಿ ಹೊರಗಡೆ ಬರ್ತಾರೆ ಅಂತ ಹೇಳ್ತಿದ್ರಲ್ಲ, ಅಲ್ಲ ಬರ್ಲಿ, ನಾನು ಅದನ್ನ ಅದನ್ನ ಅಪೋಸ್ ಮಾಡ್ತಾ ಇಲ್ಲ. ಬಟ್ ನೀವ್ ಹೇಳುವಂತ ಮಾತಿನಿಂದ ಎಲ್ಲೋ ಅವ್ರ ಕುಟುಂಬಕ್ಕೂ ಇದು ನೋವನ್ನು ಉಂಟು ಮಾಡಬಹುದಲ್ಲ ಅಂತ ನನ್ನ ಪ್ರಶ್ನೆ. ಯಾಕಂತಂದ್ರೆ ಇನ್ನೇನು ಬರ್ತಾರೆ ಬರ್ತಾರೆ ಅಂತ ನೀವ್ ಹೇಳಿದ್ರಿ, ಇವಾಗ ನೀವ್ ಹೇಳಿರೋ ಪ್ರಕಾರ ಬರ್ಬೇಕಾಗಿತ್ತು, ಬೇಲ್ ಸಿಗ್ಬೇಕಾಗಿತ್ತು.
ಹ್ಮ್ ಹ್ಮ್ ಇಲ್ಲ, ಆ ನಾ ದಿವ್ಯ ಶಕ್ತಿಯಿಂದ ಹೇಳಿಲ್ಲ ನಾನು. ಏ ಈ ತಾರೀಕಿಗೆ ದೇವ್ರು ನನಗೆ ಆದೇಶ ಕೊಟ್ಟ ನಾ ಬರ್ತಾರತ ನಾ ಅದು ಹೇಳಿಲ್ಲ. ಆರನೇ ತಾರೀಕಿಗೆ ಬೇಲ್ ಆಗುತ್ತೆ, ಬಂದೇ
ನೀವು ಆತರ ಹೇಳೋದು ತಪ್ಪು ಅಂತ ಅನಿಸ್ಲಿಲ್ವಾ ನಿಮ್ಗೆ?
ಇಲ್ಲ, ಯಾಕಂದ್ರೆ ಅಡ್ವೊಕೇಟ್ ಜೊತೆ ನಮ್ಮದು ಮಾತುಕತೆ ಆಗುತ್ತೆ ಅಲ್ಲ.
ಅಲ್ಲ ಓಕೆ ಅಡ್ವೊಕೇಟ್, ಈಗ ನಾನು ಅದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ ಇಲ್ಲಿ. ಈ ಕೋರ್ಟು ಮತ್ತು ಅದು ಅಡ್ವೊಕೇಟ್ ಬಗ್ಗೆ ಚರ್ಚೆ ನಾನು ಹೆಚ್ಚು ಮಾತಾಡಲ್ಲ ಇಲ್ಲಿ. ಸೊ ಈಗ ಯಾಕೆ ಅಂತಂದ್ರೆ ನಾನು ಇದೊಂದೇ ಕೇಸು ನೋಡಿರೋದಲ್ಲ, ಸಾಕಷ್ಟು ನೋಡಿ ಸಾಕಷ್ಟು ಪ್ರಕರಣಗಳು ಏನಾಗಬಹುದು ಅಂತ ನಮಗೊಂದು ಅಂದಾಜು ಇರುತ್ತೆ. ಜೊತೆಗೆ ನಮ್ಗಳ ಜೊತೆನೂ ಕೆಲವೊಂದಿಷ್ಟು ಅಡ್ವೊಕೇಟ್ ಸ್ನೇಹಿತರಿದ್ದಾರೆ. ಸೊ ಅದ್ರ ಬಗ್ಗೆ ನಾವು ಮಾಹಿತಿಯನ್ನು ಕೂಡ ತಗೊಂಡಿರ್ತೀವಿ. ಈ ಒಂದು ಈ ರೀತಿಯಾದ ಕೇಸ್ ಆದ ಆಗಿದೆ ಅಂದಾಗ ಏನೇನ್ ಹಂತಕ್ಕೆ ಹೋಗಬಹುದು, ಎಲ್ಲಿ ಬೇಲ್ ಸಿಗಬಹುದು, ಯಾವಾಗ ಬೇಲ್ ಸಿಗಬಹುದು, ಆ ಅಷ್ಟು ಸುಲಭವಾಗಿ ಬೇಲ್ ಸಿಗುತ್ತಾ, ಈ ರೀತಿಯಾಗಿ ನಾವು ಕಾನೂನು ರೀತಿಯಲ್ಲಿ ತಿಳ್ಕೊಂಡಿರ್ತೀವಿ. ಆದ್ರೆ ಅದನ್ನ ಎಲ್ಲಿಯೂ ಕೂಡ ನಾವು ಪ್ರಸಾರ ಮಾಡಿರೋದಿಲ್ಲ. ಉದ್ದೇಶ ಏನು, ಈ ಒಂದು ಕೇಸು ಕೋರ್ಟ್ ಅಲ್ಲಿದೆ ಮತ್ತು ಈಗ ನಾವೇನೋ ಒಂದು ವಿಷಯವನ್ನ ಪ್ರಸಾರ ಮಾಡಿದಾಗ ಅದನ್ನ ಅವರ ಕುಟುಂಬದವರು ನೋಡ್ತಾ ಇರ್ತಾರೆ, ಅವರ ಅಭಿಮಾನಿಗಳು ನೋಡ್ತಾ ಇರ್ತಾರೆ. ಸೊ ಅಲ್ಲಿ ನಾವು ಅವರಿಗೆ ತಪ್ಪು ಸಂದೇಶ ಕೊಟ್ಟಾಗತ್ತೆ, ಅವರಲ್ಲಿ ಒಂದು ಭಾವನೆ ಹುಟ್ಟಾಕಿ ಅದನ್ನ ಕೊಲೆ ಮಾಡ್ದಂಗ ಆಗತ್ತೆ. ಸೊ ಹಾಗಾಗಿ ನಾವು ಅದನ್ನ ಪ್ರಸಾರ ಮಾಡೋದಕ್ಕಾಗಲ್ಲ. ಮತ್ತು ಒಂದು ಕೋರ್ಟ್ ಅಲ್ಲಿ ಕೇಸ್ ಹೋಗ್ತಾ ಇದೆ ಅಂದಾಗ ಇದೇ ರೀತಿಯಾಗಿ ಜಡ್ಜ್ಮೆಂಟ್ ಸಿಗುತ್ತೆ ಅಂತ ನಾವು ಹೇಳಕ್ಕಾಗಲ್ಲ. ಯಾಕಂತಂದ್ರೆ ಸಾಕ್ಷಿ ಆಧಾರಗಳನ್ನ ಪರಿಶೀಲನೆ ಮಾಡಿ ಅದರ ಮೇಲೆ ತೀರ್ಪು ಬರುತ್ತೆ. ಸೊ ಆ ಒಂದು ಇದ್ರ ಉದ್ದೇಶದಿಂದಾಗಿ ನಾವೇನು ಪ್ರಸಾರ ಮಾಡೋದಿಲ್ಲ. ಅಥವಾ ನಾವು ಕೂಡ ನಮ್ಗೆ ಏನೇ ಒಂದಿಷ್ಟು ಈ ರೀತಿಯ ಆಗಬಹುದು ಅನ್ನೋ ಅಂದಾಜುಗಳು ಇದ್ರೂ ಕೂಡ ನಾವು ಎಲ್ಲಿ ಹೇಳೋದಕ್ಕೆ ಹೋಗಿರೋದಿಲ್ಲ. ಬದಲಿಗೆ ಆ ಹಂತ ದಾಟಿದ ಮೇಲೆ, ಅಂದ್ರೆ ನಿನ್ನೆ ಕೂಡ ಒಂದು ಬೇಲ್ ಸಿಗ್ಬೇಕಾಗಿತ್ತು, ಅಂದ್ರೆ ಬೇಲ್ಗೆ ಅಪ್ಲೈ ಮಾಡಿರ್ತಾರೋ ಅದು ವಿಚಾರಣೆ ಇತ್ತು. ಸೊ ಬೇಲ್ನ ತಿರಸ್ಕಾರ ಕೂಡ ಮಾಡುತ್ತೆ. ಅದಾದ್ಮೇಲೆ ತಿರಸ್ಕಾರ ಆಯ್ತು ಅಂತ ನಾವು ಪ್ರಸಾರ ಮಾಡ್ತೀವಿ. ಯಾಕೆಂದ್ರೆ ಸಾಕಷ್ಟು ಕೇಸ್ಗಳನ್ನು ನೋಡಿ ಒಂದೇ ಸತಿ ಯಾವುದೇ ಪೋಕ್ಸೋ ಕೇಸ್ಗೂ ಕೂಡ ಅಷ್ಟು ಸುಲಭವಾಗಿ ಬೇಲ್ ಜಾಮೀನು ಸಿಕ್ಕಿರುವಂತದ್ದು ಇತಿಹಾಸ ಕಡಿಮೆ.
ಹಾ ಬರೋಬರ್ ಬರೋಬರ್.
ಯಾಕೆ ಅಂತಂದ್ರೆ ಒಂದು ನಮ್ಮ ಕಾನೂನಲ್ಲಿದೆ, ಎಲ್ಲಾ ಕೇಸ್ಗಿಂತನೂ ಡಿಫರೆಂಟ್. ಉದ್ದೇಶ ಏನು, ಮಹಿಳೆಯರಿಗೆ ಅಥವಾ ಇದು ಏನು ಹದಿನೆಂಟು ವರ್ಷದ ಒಳಗಿರುವಂತ ಹೆಣ್ಣು ಮಕ್ಕಳಿಗೆ ಆ, ಒಂದು ಅವ್ರದೇ ಆದಂತ ಮೆಚುರಿಟಿ ಇರೋದಿಲ್ಲ. ಅಂದ್ರೆ ಅವರು ನಿರ್ಧಾರ ತೆಗೆದುಕೊಳ್ಳುವಂತ ಸಾಮರ್ಥ್ಯ ಇರೋದಿಲ್ಲ ಅನ್ನೋ ಅನ್ನೋ ಕಾರಣದಿಂದಾಗಿ ಅವ್ರಿಗೆ ಒಂದು ವಿಶೇಷ ಕಾನೂನಿದೆ.
ಹ್ಮ್ ಹ್ಮ್
ಸೊ ನಾವ್ ಅದನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅದನ್ನ ಅರ್ಥ ಮಾಡ್ಕೊಳ್ಳದೆ ನಾವೇನು ಮಾತನಾಡೋದು ಅದು ಸರಿ ಅಂತ ಅನ್ಸೋ ಅನ್ಸೋದಿಲ್ಲ ನನ್ನ ವೈಯಕ್ತಿಕ ಅಭಿಪ್ರಾಯ.
ಇಲ್ಲ, ಸರಿ, ನಿಮ್ದು ಸರಿ ಇದೆ.
ಹ್ಮ್
ಆದ್ರ ನಾನು ಆ ತರ ಹೇಳಿಲ್ಲ. ನಾವ್ ಏನೇ ಒಂದು ಆದೇಶ ಮ್ಯಾಗ ಈ ನಾಳೆ ಬರ್ತಾರೆ ತಂದು ಅವ್ ನಮ್ಗ ಸಂದೇಶ ಕೊಟ್ಟ ಮೇಲೆ
ಆದ್ರೂ ಅದು ತಪ್ಪಾಗಲ್ವಾ ಪುಂಡ್ಲಿಕ್ ಅವರೇ?
ಅಲ್ಲ, ನಿಮ್ ತರ ವಿಚಾರ ಮಾಡಿದ್ರೆ ಸಮಾಜಕ್ಕ ತಪ್ಪು ಸಂದೇಶ.
ಹ್ಮ್
ಅದೇನಿಲ್ಲ, ನಾವು ತಿಳ್ಕೊತೀವಲ್ಲ.
ಈಗ ಈ ವಿಚಾರವನ್ನ ನಿಮ್ ಜೊತೆ ಯಾಕೆ ಚರ್ಚೆ ಮಾಡ್ತಿದ್ದೀನಿ ಅಂದ್ರೆ, ಈ ವಿಷಯವನ್ನ ಇಡೀ ಈ ಮ್, ಆ, ಕರ್ನಾಟಕವೇ ನೋಡ್ತಾ ಇದೆ.
ಹ್ಮ್ ಹ್ಮ್
ವಿಶೇಷವಾಗಿ ಈ ಒಂದು ವಿಷಯದಲ್ಲಿ ನೀವು ಗುರುತಿಸ್ಕೊಂಡಿದ್ದೀರಿ, ಲಕ್ಷಾಂತರ ಜನ ವೀಕ್ಷಣೆ ಮಾಡ್ತಾ ಇದ್ದಾರೆ.
ಹಾ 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 ಬಹಳ ಜನ.
ಸೊ ನಿಮ್ ನಿಮ್ಮ ತರ ಸಾಕಷ್ಟು ಜನ ಮೈಲಾರಿಗೆ ಬೇಲ್ ಸಿಗುತ್ತೆ, ಇನ್ನೇನೋ ಸಿಗುತ್ತೆ ಅಂತ ಮಾತನಾಡ್ತಿದ್ದಾರೆ.
ಹಾ.
ನೀವ್ ಒಬ್ಬರೇ ಮಾತನಾಡ್ತಿದ್ರಿ ಅಂತ ಹೇಳ್ತಿಲ್ಲ, ಬಟ್ ನಿಮ್ಮದು ಸಾಕಷ್ಟು ಜನರಿಗೆ ರೀಚ್ ಆಗ್ತಾ ಇದೆ. ಸೊ ಇದರಿಂದ ಜನರಿಗೆ ಏನು ಸಂದೇಶ ಕೊಡೋದಕ್ಕೆ ಸಾಧ್ಯ?
ಹಾ, ಹಾ,
ನಾವು ಅದನ್ನ ಕಾನೂನು ರೀತಿಯಲ್ಲಿ ಯೋಚನೆ ಮಾಡ್ಬೇಕಾಗತ್ತೆ.
ಹಾ,
ಅದರಲ್ಲೂ ಕೂಡ ನೀವೊಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಮಾತನಾಡಿದ್ರೆ ನಾವು ಅದ್ರ ಬಗ್ಗೆ ಅಷ್ಟೊಂದು ಯೋಚನೆ ಮಾಡ್ತಾ ಇದ್ವೋ ಇಲ್ಲೋ ಗೊತ್ತಿಲ್ಲ. ನಮ್ಮ ಜನ ಸಾಮಾನ್ಯ ವ್ಯಕ್ತಿನೂ ನೋಡೋದಕ್ಕೂ ಒಬ್ಬ ಕಾವಿದಾರ ಆ, ವ್ಯಕ್ತಿಯನ್ನು ನೋಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ.
ಹ್ಮ್ ಇಲ್ಲ, ನಾವು ಕಾವಿದಾರಂತೂ ಅಲ್ಲ, ನಾವು ಸಂಸಾರಿಕರು, ನಾವು ಆಧ್ಯಾತ್ಮಿಕ ಓದುಗಾರರು. ಓ ಅಭ್ಯಾಸನೂ ಮಾಡಿಲ್ಲ, ಪ- ಮಾಡಿನಂತಲ್ಲ, ಓದಿದೀವಿ ಅಂತಲ್ಲ, ಓದುಗಾರ. ಸಮಾಜನ ನಾವು ಒಂದು ಶಾಂತಿಯುತ ಬದುಕಬೇಕು. ನಾವ್ ಏನೇ ತಪ್ಪು ಸಮ್ ಟೈಮ್ ಬುದ್ಧಿ ಭ್ರಷ್ಟ ಆಗ್ತಿರ್ತದ, ನಾವು ಸಾವಧಾನ ಇರಬೇಕು. ಈ ಒಂದು ವಿಚಾರದಿಂದ ನಾವು ಬರೀ ಜಾಸ್ತಿ ಆಧ್ಯಾತ್ಮಿಕ ಅಭ್ಯಾಸ ನಾವು ಮಾಡ್ತಾ ಇರ್ತೀನಿ. ಆದ್ರೂನು ಕೆಲವೊಂದ್ ಜನ ಒಳ್ಳೆಯವ್ರಿಗೆ ಒಳ್ಳೇದಾಗ್ಲಿ ಅಂತ ಬಯಸ್ಬೇಕಲ್ಲ.
ಇಲ್ಲ, ಎಲ್ರಿಗೂ ಒಳ್ಳೇದು, ಒಳ್ಳೆಯವ್ರಿಗೆ ಒಳ್ಳೇದಾಗ್ಲಿ. ಈಗ ನೀವ್ ಹೇಳೋದು ತಪ್ಪು ಅಂತ ನಾನು ಹೇಳ್ತಿಲ್ಲ. ಒಳ್ಳೆಯವ್ರಿಗೆ ಒಳ್ಳೇದಾಗ್ಲಿ, ಆ, ಕೆಟ್ಟವ್ರಿಗೂ ಒಳ್ಳೇದಾಗ್ಲಿ. ನಾನ್ ಬಯಸೋದು ಕೆಟ್ಟವ್ರಿಗೂ ಒಳ್ಳೇದಾಗ್ಲಿ. ಆ, ಅಂದ್ರೆ ಸೀರಿಯಸ್ನೆಸ್ ವಿಷಯಗಳನ್ನು ಕೂಡ ನಾವು ಚರ್ಚೆ ಮಾಡ್ಬೇಕಾಗತ್ತಲ್ಲ ಪುಂಡ್ಲಿಕ್ ಅವ್ರೆ.
ಇಲ್ಲ,
ಈಗ ನಿಮ್ಮ ವಿಡಿಯೋಗಳು ಸಾಕಷ್ಟು ಜನ ನೋಡ್ತಿದ್ದಾರೆ. ನಿಮ್ಮ ವಿಡಿಯೋಸ್ಗಳಿಗೆ ಕಮೆಂಟ್ಸ್ ಗಳನ್ನು ನೋಡಿ ನೀವು ಚೆಕ್ ಮಾಡಿರ್ತೀರಿ ಅನ್ಕೋತೀನಿ ನಾನು.
ಹಾ, ಹಾ.
ಎಷ್ಟೋ ಒಳ್ಳೆ ಅಭಿಪ್ರಾಯ ಒಳ್ಳೆ ಅಭಿಪ್ರಾಯಗಳು ಆ, ಪ್ರಸಾರ ಆಗಿರ್ತವೆ.
ಹಾ.
ನೀವು ಹೇಳಿರೋ ಪ್ರಕಾರ ಆಗ್ಲಿ, ಆದಷ್ಟು ಬೇಗ ಆ ವ್ಯಕ್ತಿ ಹೊರಗಡೆ ಬರ್ಲಿ. ಸೊ ಅವರೊಂದು ಆ ಒಂದು ಫ್ಯಾನ್ ಆಗಿಯೋ ಅಥವಾ ಇನ್ನೇನೋ ಆಗಿಯೋ ಒಂದು ಅಭಿಪ್ರಾಯ ಕಟ್ಕೊಂಡಿರ್ತಾರೆ ಅವ್ರ ಮೇಲೆ.
ಹಾ, ಹಾ.
ಜೊತೆಗೆ ನೀವು ಹೇಳುವಂತ ಹೇಳಿಕೆ ಮೇಲೆ ಒಂದು ನಂಬಿಕೆನ ಇಟ್ಕೊಂಡಿರ್ತಾರೆ.
ಬರೋಬರಿ ಬರೋಬರಿ. ಹ್ಮ್ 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 ಹ್ಮ್
ಆಯ್ತಾ? ಈಗ ನಿಮ್ ತರಾನೇ ಸಾಕಷ್ಟು ಜನ ವಿಡಿಯೋ ಮಾಡ್ತಾ ಇದ್ದಾರೆ.
ಹ್ಮ್
ನಿಮ್ ಗಮನಕ್ಕೂ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಆ, ಮೈಲಾರಿ ಹೆಸರು ತೆಗೆದುಕೊಳ್ಳೋದು ನಂಗೆ ಸೂಕ್ತ ಅಲ್ಲ, ಆದ್ರೂ ಕೂಡ ಜನರಿಗೆ ಅರ್ಥ ಆಗಲ್ಲ ಅನ್ನೋ ಕಾರಣಕ್ಕೆ ತೆಗೆದುಕೊಳ್ತಾ ಇದ್ದೀನಿ.
ಹ್ಮ್
ಆ, ಈಗ ಮೈಲಾರಿ ಅವ್ರು ಹೊರಗೆ ಬರ್ಲಿ ಅನ್ನೋದು ನೀವು ಹೇಳ್ತಿರೋ ತಪ್ಪು ಅಂತ ನಾನು ಹೇಳ್ತಿಲ್ಲ, ಬರ್ಲಿ ಖಂಡಿತವಾಗಿಯೂ. ಈಗ ನೀವ್ ಹೇಳಿರುವಂತ ಹೇಳಿಕೆಗಳನ್ನ ಸಾಕಷ್ಟು ಜನ ಸಾಮಾನ್ಯರು ಹೇಳ್ತಾ ಇದ್ದಾರೆ, ಬಟ್ ಅವ್ರು ಅಷ್ಟು ಪ್ರಚಾರ ಪಡ್ಕೊಂಡಿಲ್ಲ.
ಹ್ಮ್ ಹ್ಮ್
ಕಾರಣ ಏನು? ನೀವೊಬ್ಬ ಆಧ್ಯಾತ್ಮಿಕ ಚಿಂತಕರು, ಒಂದು ಓ, ಗುರುವಿನ ಸ್ಥಾನದಲ್ಲಿ ಕಾಣಿಸ್ತೀರಿ.
ಹ್ಮ್ ಹ್ಮ್
ಸೊ ನೀವ್ ಹೇಳಿರೋದೆಲ್ಲ ಸತ್ಯ ಇರುತ್ತೆ ಅನ್ನೋ ನಂಬಿಕೆ.